ಯಾವ ನಡಿ ಬಿಸಿಲೈತೆ ಅಂದರೆ ಬೆಂಗಳೂರಲ್ಲಿ ಹೆವಿ ಬಿಸಿಲು ಗುರು ಯಪ್ಪ. ಇದಕ್ಕಿಂತ ಮುಂಚೆ ಇಷ್ಟೊಂದು ಬಿಸಿಲಿಲ್ಲ ಅಂತ ಹೇಳ್ಬೋದು. ಇವಾಗ ಬರ್ತಾ ಬರ್ತಾ ಹೆವಿ ಬಿಸಿಲಾಗ್ಬಿಟ್ಟೈತೆ. ಇವಾಗ ಟೈಮ್ ಬಂದು ಒಂಬತ್ತುವರೆ. ನೋಡ್ಬೋದು ಹೆಂಗೆ ಬಿಸಿಲು ಹೊಡಿತೈತೆ ಒಂಬತ್ತುವರೆಗೆ ಅಂತಂದರೆ ಹಾಕೊಂಡು ಗುಮ್ತೈತೆ ಬಿಸಿಲಂತೂ. ಟ್ರಾಫಿಕ್ಕು, ಧೂಳು, ಯಪ್ಪ ಹೇಳಕ್ಕೆ ಆಗಲ್ಲ. ಬಿಸಿಲು ಏನೋ ಒಂಥರ ವಿಚಿತ್ರ ಆಗ್ಬಿಟ್ಟೈತೆ ಬೆಂಗಳೂರು ಅಂತಂದ್ರು ತಪ್ಪಾಗಲ್ಲ. ಸ್ವಲ್ಪ ಬಿಸಿಲು ನೆತ್ತಿಗೆ ಏರ್ತಿದ್ದಂಗೆನೆ ಆಟೋ ಕ್ಯಾಬ್ಗಳೆಲ್ಲ ಕಮ್ಮಿ ಆಗೋಯ್ತವೆ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಧಗೆ, ಅದಕ್ಕೋಸ್ಕರ. ಹಂಗೆ ಪ್ರೈವೇಟ್ ಗಾಡಿಗಳಂತೂ ತುಂಬಾನೇ ರೋಡ್ಗೆ ಇಳಿತಾ ಇದಾವೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಆರಾಮಾಗಿ ಎ ಸಿ ಹಾಕೊಂಡ್ ಬರ್ಬೋದು ಆ ರೀಸನ್ನಿಂದ. ಕಾರ್ದು ಎ ಸಿ ಕಂಪ್ರೆಸರಿಂದ ಬರೋ ಆ ಬಿಸಿ ಗಾಳಿ ಕೂಡ ಹೆವಿ, ಅದು ಕೂಡ ದೇವೆ ಧಗೆ ಹೊಡಿತದೆ, ಏನು ಮಾಡೋಕ್ಕಾಗಲ್ಲ. ಟ್ರಾಫಿಕ್ ಅಂತೂ ಬೆಂಗಳೂರಲ್ಲಿ ಏನು ಇತ್ತೀಚೆಗಂತೂ ಇದ್ದಿದ್ದಂಗೆ ಜಾಸ್ತಿ ಆಗೋಯ್ತು. ಇದಕ್ಕೆಲ್ಲ ರೀಸನ್ ಬಂದು ಬಿಸಿಲು. ಏನಂದ್ರೆ ಟೈಮಿಗೆ ಕರೆಕ್ಟಾಗಿ ಗಾಡಿಗಳು ಸಿಗ್ತಾ ಇಲ್ಲ. ಹಂಗಾಗಿ ಏನು ಮಾಡ್ತಾ ಇದ್ರಿ, ಎಲ್ಲರೂ ಅವ್ರವ್ರ ಸ್ವಂತ ಗಾಡಿಗಳನ್ನ ಎತ್ಕೊಂಡ್ ಬರ್ತಿದ್ದಾರೆ. ಆಟೋ ಮತ್ತು ಕ್ಯಾಬು ಅಷ್ಟು ಬಾಡಿಗೆಗಳು ಎತ್ಕೊಂತ ಇಲ್ಲ ಈ ಧಗೆ ಇರೋದ್ರಿಂದ. ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಕ್ಯಾಬರ್ ಬಂದು ಮೂರು ಪಾಯಿಂಟ್ ಎ ಸಿನಲ್ಲೇ ಓಡಬೇಕು ಅಂತ ಅಂತ ಅವ್ರು ಎತ್ಕೊಂತ ಇಲ್ಲ. ಇನ್ನು ನಮ್ಮ ಆಟೋದವರು ಬಿಸಿಲು ಜಾಸ್ತಿ ಅಂತ ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ ಹಿಂಗೇನೆ. ಆದರೂ ಮ್ಯಾನೇಜ್ ಮಾಡ್ಕೊಂಡು ಹೆಂಗೋ ಹಾಕೊಂಡು ಡ್ಯೂಟಿ ಮಾಡ್ತಾ ಇದ್ದೀನಿ ನಾನಂತೂ. ಏನ್ ಮುಂದೆ ಕಾಣ್ತಿದೆ ಇದೇ ತರ ಇದ್ಬಿಟ್ರೆ ನೆರಳು ಮತ್ತೆ ರೋಡು ಫುಲ್ ಕಂಫರ್ಟ್ ಆಗಿ ಗಾಡಿ ಓಡಿಸ್ಬೋದು ಅಂತ ಹೇಳ್ಬೋದು. ಈ ತರ ಇರ್ಬೇಕು. ಹತ್ತು ಗಂಟೆಯಲ್ಲಿ ಯಾವ ನಡಿ ಬಿಸಿಲು ಹೊಡಿತೈತೆ ಅಂತ ಅಂದ್ಬಿಟ್ರೆ ಯಪ್ಪ ಸಾಕು ಅನ್ಸ್ಬಿಡುತ್ತೆ. ಈ ತರ ಇದ್ಬಿಟ್ರೆ ಫುಲ್ ಖುಷಿ ಅಂತ ಹೇಳ್ಬೋದು. ಹಿಂಗ್ ಓಡ್ಸಕ್ಕೂ ಒಂಥರ ಗಾಡಿ ಮಜಾನೂ ಇರುತ್ತೆ. ಆದ್ರೆ ಏನ್ ಮಾಡೋಣ, ಇರೋ ಬರೋ ಮರನೆಲ್ಲ ಬೆಂಗಳೂರಲ್ಲಿ ಕಟ್ ಮಾಡ್ತಾ ಇದಾರೆ. ಇರೋ ಬರೋ ಮರಗಳನ್ನೆಲ್ಲ ಕಟ್ ಮಾಡಿ ರೋಡ್ ವೈಡಿಂಗ್ ಆಗ್ತಾ ಇದೆ. ಧೂಳು, ಪೊಲ್ಯೂಷನ್ನು, ನೆರಳಂತೂ ಇಲ್ಲ. ಈ ಸತಿ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ಬನ್ನಿ ಗ್ಯಾಸ್ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಅಲ್ಲಿದೇನು ಕತೆ ಅಂತ ಗೊತ್ತಿಲ್ಲ. ಸಿ ಎನ್ ಜಿದ್ ಬೇರೆ ಬೆಂಗಳೂರಲ್ಲಿ ಗೋಳ್ ಅಂತ ಹೇಳ್ಬೋದು. ಹುಡಿಕೊಂಡು ಹುಡಿಕೊಂಡು ಹೋಗ್ಬೇಕು. ಒಂದ್ ಕಡೆ ಪ್ರೆಷರ್ ಇರುತ್ತೆ, ಒಂದ್ ಕಡೆ ಪ್ರೆಷರ್ ಇರಲ್ಲ. ಏನಾದ್ರೂ ಒಂದು ನಮ್ಮ ಆಟೋದವ್ರಿಗಂತೂ ರಗಳೆ ಇದ್ದೇ ಇರುತ್ತೆ, ತಲೆನೋವುಗಳಂತೂ ಹೇಳ್ಬೋದು. ಇದು Koramangala gas bunk, GAIL gas ಇದು. ಯಾ ಇವತ್ತೊಂದ್ ಸ್ವಲ್ಪ ರಶ್ ಕಮ್ಮಿ ಇದೆ ಅಂತ ಹೇಳ್ಬೋದಪ್ಪ. ಎಲ್ಲಾ ಬಂಕುನು ತುಂಬ ತುಳುಗುತ್ತೆ gas. C N G bunk ಇವತ್ತು ಸ್ವಲ್ಪ ಕಡಿಮೆ ಇದೆ, ನನ್ನ ಪುಣ್ಯ ಅಂತ ಹೇಳ್ಬೋದು. ರೇಟ್ ನೋಡ್ಬೋದು, ಎಂಬತ್ತೊಂದು ರೂಪಾಯಿ ಐವತ್ತು ಪೈಸಾ ಗ್ಯಾಸ್ಗೆ ಒಂದು ಕೆ ಜಿಗೆ. ಪ್ರೆಷರ್ ಬಂದು ಇಷ್ಟೇನೆ ಇರೋದು, ನೂರ ಎಂಬತ್ತು. ಇನ್ನೂರ ಇಪ್ಪತ್ತು ಮೇಲಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಮೈಲೇಜ್ ಬರುತ್ತೆ. ಬಟ್ ಏನಂತ ಏನು ಮಾಡೋಣ, ಇವ್ರು ಪ್ರೆಷರ್ ಮೇಂಟೈನ್ ಮಾಡಲ್ಲ.
ಯಾಕಂದರೆ ಆಟೋದವ್ರನ್ನ ಹೇಳೋರು ಕೇಳೋರಿಲ್ಲ ಅಂತ. ಗ್ಯಾಸ್ ಫಿಲ್ ಮಾಡಿಕೊಂಡು ಬಂಕಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಗುರು. ಪ್ರೆಷರ್ ಇವ್ರು ಮೇಂಟೈನೇ ಮಾಡಲ್ಲ. ನೂರ ಎಂಬತ್ತು ನೂರ ಅರವತ್ತು ಇದೆಲ್ಲ ಸಾಲಲ್ಲ, ಇನ್ನೂರು ಇರಬೇಕು. ಇನ್ನೂರು ಇನ್ನೂರ ಹತ್ತು ಮೇಲೆ ಇದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಏನು ಮಾಡೋಣ, ನಮ್ಮ ಹಣೆ ಬರ ಅಂತಂದ್ಬಿಟ್ಟು ಹೋಯ್ತಾ ಇರ್ಬೇಕು. ಅನ್ಯಾಯ ಮಾತ್ರ ಆಟೋದವ್ರಿಗಂತ ಹೇಳ್ಬೋದು. ಯಾಕಂತಂದ್ರೆ ನೋಡಿ, ಇವ್ರು ಯಾರು ಮೇನ್ ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಪ್ರೆಷರ್ನ ಒಂದು ಮೈಲೇಜ್ ಸಿಗುತ್ತೆ. ಇಲ್ಲಾಂದ್ರೆ ಒಂದು ದಿನಕ್ಕೆ ಎರಡು ಸತಿ ಹೋಗ್ಲೇಬೇಕು ಗ್ಯಾಸ್ ಬಂಕಿಗೆ. ಅದೊಂದು ಗೋಳು ಬೆಂಗಳೂರಲ್ಲಿ ಈ ಗ್ಯಾಸ್ ಬಂಕ್ಗಳಿಂದ.
ನೆರಳಿಗೆ ಎಷ್ಟು ಮಹತ್ವ ಆಗಿಬಿಟ್ಟಿದೆ ಅಂತಂದರೆ ನೋಡ್ಬೋದು ನೀವು, ಲಾಸ್ಟ್ ಗಂಟನೂ ಅಲ್ಲಿ ಗಂಟನೂ ಐತೆ. ಮತ್ತು ಗಾಡಿಗಳನ್ನ ನಿಲ್ಸ್ಕೊಂಡಿರೋದು ಅಲ್ಲಿ ಲಾಸ್ಟ್ ಅಲ್ಲಿ ಗಂಟನೂ ಐತೆ.
ಬೆವರು ಒಳ್ಳೆ ನೀರು ಕಿತ್ಕೊಂಡಂಗೆ ಬರ್ತದೆ ಅಷ್ಟು ಬೆವರು. ಎಷ್ಟು ನೀರು ಕುಡಿದ್ರೂ ಒಂಥರ ಸ್ಯಾಟಿಸ್ಫೈಡೇ ಆಗಲ್ಲ. ಇಷ್ಟಂತೂ ಯಾವಾಗ್ಲೂ ಧಗೆ ಇರಲಿಲ್ಲ ಬೆಂಗಳೂರಲ್ಲಿ. ಬಟ್ ಏನಂತಂದ್ರೆ ಈ ಸತಿ ಅಂತೂ ಹೆವಿ ತಡ್ಕೊಳಕ್ಕಾಗಲ್ಲ ಅಷ್ಟೈತೆ. ಮತ್ತೆ ಡ್ಯೂಟಿಗಳು ಸಿಕ್ಕಾಪಟ್ಟೆ ಬರ್ತೈತೆ. ಬಟ್ ಏನಂತಂದ್ರೆ ಡ್ಯೂಟಿ ಮಾಡಕ್ ಮನ್ಸೇ ಬರಲ್ಲ. ರೀಸನ್ ಬಂದ್ಬಿಟ್ಟು ಒಂಥರ ಸುಸ್ತು ಮತ್ತೆ ಮಂಕು ಒಂದ್ ಆಯ್ತಾನೆ ಇಲ್ಲ. ಡ್ಯೂಟಿ ಬಂದ್ರೆ ಎತ್ಕೋಬೇಕಾ ಬೇಡವಾ ಅಂತ ಸುಸ್ತು ಸುಸ್ತು ಒಂಥರ ಫೀಲಿಂಗ್. ಎಲ್ಲಾದ್ರೂ ನೆರಳು ಸಿಕ್ಕಿದ್ರೆ ಸಾಕಪ್ಪ, ಅಲ್ಲೇ ದಬಾಕೋ ಬಿಡೋಣ ಅನ್ಸುತ್ತೆ. ಸೊ ಆ ಮಟ್ಟಕ್ಕೆ ಬೆಂಗಳೂರಲ್ಲಿ ಬಿಸಿಲು ಹೊಡಿತಾ ಇದೆ. ಸೊ ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ನೋಡಿಲ್ಲಪ್ಪ ಇಷ್ಟು ಬಿಸಿಲಂತೂ. ಈ ಸತಿ ಅಂತೂ ಹಾಕೊಂಡು ಗುಮ್ತೈತೆ ಅಂತ ಹೇಳ್ಬೋದು. ಯಾರಾದರೂ ಗಾಡಿ ಹಾಕೋಬೇಕು ಅನ್ಕೊಂಡಿದ್ರೆ ಇನ್ನು ಒಂದು ತಿಂಗಳು ಎರಡು ತಿಂಗಳು ವೆಯ್ಟ್ ಮಾಡಿ ಗಾಡಿ ಹಾಕೊಳ್ಳಿ ಅಂತ ಹೇಳ್ತೀನಿ, ಆಟೋ ಅಥವಾ ಕ್ಯಾಬ್ನ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಡ್ಯೂಟಿ ಮಾಡೋಕೆ ಆಗ್ತಿಲ್ಲ, ಹೆವಿ ಹಿಂಸೆ ಆಗ್ತಿದೆ. ಬಟ್ ಏನಂತಂದರೆ ಏನೋ ನಿಮ್ಮ ಹತ್ರ ದುಡ್ಡಿತ್ತು ಇಲ್ಲ ಮ್ಯಾನೇಜ್ ಮಾಡ್ತೀನಿ ಹೆಂಗೋ ನಡೀತದೆ ಅಂತಂದರೆ ಮಾಡ್ಕೊಳ್ಳಿ. ಜಾಸ್ತಿ ಕಮಿಟ್ಮೆಂಟ್ ಇಲ್ಲ ಅಂತಂದರೆ, ಕಮಿಟ್ಮೆಂಟ್ ಇಟ್ಕೊಂಡು ಏನಾದರೂ ನೀವು ಗಾಡಿ ಹಾಕ್ತೀನಿ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಹಾಕಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಆರೋಗ್ಯ ಸಮಸ್ಯೆ ಬರ್ತಾ ಇದೆ, ಹುಷಾರಿಲ್ದಂಗೆ ಆಗೋದು, ಮತ್ತು ಯೂರಿನ್ ಇನ್ಫೆಕ್ಷನ್ನು, ಮತ್ತು ಈ ಬೆವ್ರಿಗೆ ಗುಳ್ಳೆಗಳೆಲ್ಲ ಎದೊಳ್ತಾ ಇದೆ. ಸೊ ಭಾರಿ ಹಿಂಸೆ ಅಂತ ಹೇಳ್ಬೋದು, ಸರಿನಾ? ಸೊ ಎಷ್ಟೇ ನೀರು ಕುಡಿದ್ರು ಒಂಥರ ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ. ಹೊಸಬ್ರು ಏನಾದರೂ ಗಾಡಿ ಹಾಕೊಂಡ್ಬಿಟ್ರೆ ಅಯ್ಯೋ ಅನ್ಸ್ಬಿಡುತ್ತೆ. ಸೊ ಅಷ್ಟು ಧಗೆ ಬಿಸಿಲು ಹೊಡಿತಾ ಇದೆ. ನನಗೂ ಡ್ಯೂಟಿ ಮಾಡೋಕೆ ಆಗ್ತಿಲ್ಲ. ಸಾವಿರದ ಆರುನೂರು ಸಾವಿರದ ಏಳ್ನೂರು ರೂಪಾಯಿ ಅಷ್ಟೇ ಟಚ್ ಮಾಡೋಕ್ಕಾಗ್ತಿರೋದು. ಎರಡು ಸಾವಿರ ರೂಪಾಯಿ ನೋಡಿ ಸುಮಾರು ದಿನನೇ ಆಗೋಯ್ತು ಅಂತ ಹೇಳ್ಬೋದು. ಡ್ಯೂಟಿ ಬರ್ತಿದೆ, ಬಟ್ ಏನಂದರೆ ಡ್ಯೂಟಿ ಮಾಡೋಕೆ ಆಗ್ತಿಲ್ಲ. ಮತ್ತು ಆ ಕ್ಯಾಬಲ್ಲಾಗಲಿ ಆಟೋದಲ್ಲಾಗಲಿ ತುಂಬ ಬುಕಿಂಗ್ಸ್ ಕೂಡ ತಗೊತಾ ಇಲ್ಲ. ನಿನ್ನ ಕ್ಯಾಬು ಬಂದು ಮೂರು ಪಾಯಿಂಟಲ್ಲೇ ಎ ಸಿ ಓಡಿಸ್ಬೇಕು ಅಂತಂದ್ಬಿಟ್ಟು ಅವರು ಡ್ಯೂಟಿ ಮಾಡ್ತಾ ಇಲ್ಲ. ಆದಷ್ಟು ನೈಟು ಸಾಯಂಕಾಲ ಪೀಕ್ ಅವರಲ್ಲಿ ಡ್ಯೂಟಿ ಮಾಡ್ಕೊತ ಇದ್ದಾರೆ. ನಾನ್ ಪೀಕ್ ಅವರಲ್ಲಿ ಯಾರೂ ಡ್ಯೂಟಿಗಳು ಮಾಡ್ತಾ ಇಲ್ಲ, ಇನ್ಕ್ಲೂಡಿಂಗ್ ನಮ್ಮ ಆಟೋ ಡ್ರೈವರ್ಗಳು ಕೂಡ. ಕ್ಯಾಬ್ ಆಗಲಿ ಆಟೋ ಆಗಲಿ ನಾರ್ಮಲಾಗಿ ಈಗ ಪೀಕ್ ಅವರಲ್ಲಿ ಒಂದು ಸ್ವಲ್ಪ ಡ್ಯೂಟಿ ಮಾಡ್ಕೊತಾ ಇದ್ದಾರೆ. ಸರ್ ಚಾರ್ಜಿಂಗ್ ಎಲ್ಲ ಸಿಗ್ತಾ ಇದೆ ಅಂತ ಕ್ಯಾಬ್ ಅವರು ಪೀಕ್ ಅವರಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ನಾನ್ ಪೀಕ್ ಅವರಲ್ಲಂತೂ ಯಾರೂ ಮಾಡ್ತಾ ಇಲ್ಲ. ಹಾಗೆ ನಮ್ಮ ಆಟೋ ಕೂಡ ಅಷ್ಟೇ, ಪೀಕ್ ಅವರಲ್ಲೇ ಗಾಡಿ ಓಡಿಸ್ತಿರೋದು, ನಾನ್ ಪೀಕ್ ಅವರಲ್ಲೇ ಗಾಡಿಗಳು ಓಡಿಸ್ತಾ ಇಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ. ಯಾರಾದರೂ ಹೊಸದಾಗೆ ಆಟೋನೋ ಅಥವಾ ಕ್ಯಾಬ್ ಹಾಕೋಬೇಕು ಅಂತಂದರೆ ಒಂದೆರಡು ತಿಂಗಳು ವೆಯ್ಟ್ ಮಾಡಿಬಿಟ್ಟು ಹಾಕಿದ್ರೇ ಬೆಟರ್ ಅನಿಸುತ್ತೆ. ಯಾಕಂದರೆ ಇವಾಗ ಅಯ್ಯೋ ಅನ್ಸ್ಬಿಡುತ್ತೆ, ಅಷ್ಟು ಬಿಸಿಲು ಹೊಡಿತಾ ಇದೆ. ಮತ್ತು ಎಲ್ಲಿ ನಿಲ್ಸ್ಕೊಳೋದು ಯಾವ ಥರ ಅಂತಲೂ ಗೊತ್ತಾಗಲ್ಲ. ಸೊ ಆ ರೀಸನಿಂದ ಸ್ವಲ್ಪ ಆದಷ್ಟು
ಈ ಒಂದೆರಡು ತಿಂಗಳು ಸೊ ಅವಾಯ್ಡ್ ಮಾಡಿದ್ರೆ ಬೆಸ್ಟು ಅಂತ ನನ್ನ ಅನಿಸಿಕೆ. ಆಟೋಗಳಿಗೆ ಮಾತ್ರ ಪರ್ಮಿಟ್ ಕೊಡ್ತಿದ್ದಾರೆ, ಯಾವಾಗ ಸ್ಟಾಪ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಏನಂತಂದರೆ ಯಾರಾದರೂ ದುಡ್ಡಿತ್ತು ಅಂತಂದರೆ ಗಾಡಿ ಆಟೋನ ಹಾಕ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಆದರೆ ಜಾಸ್ತಿ ರಿಸ್ಕ್ ತೊಗೊಂಡು ಡ್ಯೂಟಿ ಮಾಡಿ ಅಂತ ನಾನು ಹೇಳಲ್ಲ. ಯಾಕಂದರೆ ಬಿಸಿಲು ಅಂತೂ ಹೆವಿ, ಮತ್ತು ಏನಾದರೂ ಹುಷಾರು ತಪ್ಪಿದ್ರೆ ನಾವು ದುಡ್ದಿದ್ದ ದುಡ್ಡೆಲ್ಲ ಬಂದ್ಬಿಟ್ಟು ಮತ್ತು ಹಾಸ್ಪಿಟ್ಲಿಗೆ ಸುರಿಬೇಕಾಯ್ತದೆ.
ಇನ್ನು ಯಾವಾಗಪ್ಪ ಗಾಡಿ ಮಾಡೋಣ ಅಂತ ಕೇಳೋದಾದ್ರೆ ನಾನು ಹೇಳ್ತೀನಿ ಮಳೆ ಸೀಸನಲ್ಲಿ ಮಾಡಿ ಅಂತ. ಯಾಕಂತಂದರೆ ತಂಪಾಗಿರುತ್ತೆ, ಸ್ವಲ್ಪ ಖುಷಿನೂ ಅನಿಸುತ್ತೆ ಗಾಡಿ ಓಡ್ಸೋಕೆ ಕೂಡ, ಮತ್ತು ಒಂದು ಸ್ವಲ್ಪ ಜೋಶ್ ಇರುತ್ತೆ. ಇವಾಗ ಧಗೆ ಇರೋದ್ರಿಂದ ತುಂಬ ಹಿಂಸೆ ಅಂದಂಗೆ ಅನಿಸುತ್ತೆ. ಹೊಸಬ್ರು ಯಾರಾದರೂ ಬೆಂಗಳೂರು ಬಂದುಬಿಟ್ರೆ ಮತ್ತು ಯಾಕಪ್ಪ ಈ ಕೆಲಸ ನನಗೆ ಬೇಕಿತ್ತ ಅನ್ನೋ ಪರಿಸ್ಥಿತಿಗೆ, ಅಂದರೆ ಹಂಗೆ ಅನ್ಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಈ ಕೆಲಸ ನಂಗೆ ಬೇಕಿತ್ತ, ಯಾಕಾದರೂ ಈ ಥರ ಕೆಲ್ಸಕ್ಕೆ ಬಂದೆ ಅಂತ ಅಂದ್ಬಿಟ್ಟು. ಸೊ ನಾನು ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಒಂದೆರಡು ತಿಂಗಳು ಅವಾಯ್ಡ್ ಮಾಡ್ಕೊಂಬಿಟ್ರೆ ಬೆಟರು. ಕಸ್ಟಮರ್ಗಳು ಕೂಡ ಏನು ಮಾಡ್ತಿದ್ದಾರೆ ಅಂತಂದರೆ ಒಂದು ಮುನ್ನೂರು ಮೀಟ್ರ್ ನಾನ್ನೂರು ಮೀಟ್ರ್ ಹೋಗೋಕ್ಕೂ ಆಟೋ ಬುಕ್ ಮಾಡ್ತಿದ್ದಾರೆ. ಅಂದರೆ ಯೋಚನೆ ಮಾಡಿ ಅಷ್ಟು ಬಿಸಿಲು ಹೊಡಿತಾ ಇದೆ ಅಂತ ಅಂದ್ಬಿಟ್ಟು ಬೆಂಗಳೂರಲ್ಲಿ. ಸೊ ಆ ರೀಸನ್ನಿಂದ ಅಷ್ಟೇ ನಾನು ಹೇಳ್ತಿರೋದು. ಸೊ ನಿಮ್ಗೆ ಯಾವುದು ಕಮಿಟ್ಮೆಂಟ್ ಇಲ್ಲ, ಇಲ್ಲ ಚೆನ್ನಾಗಿದ್ದೀನಿ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಮಾಡ್ಕೊಳ್ಳಿ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂತಂದ್ರೆ ಇವಾಗ ಯಾರಾದರೂ ಹೊಸ್ದಾಗಿ ಬಂದು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಹಿಂಸೆ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಬೆಂಗಳೂರು ಬಗ್ಗೆ ಹಿಂದೆ ಗೊತ್ತಿರಲ್ಲ, ಮುಂದೆ ಗೊತ್ತಿರಲ್ಲ. ಸೊ ಸ್ವಲ್ಪ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ ಅನ್ನೋ ನನ್ನ ಅನಿಸಿಕೆ. ಫೈನಲ್ ಆಗಿ ಡಿಸೈಡ್ ಮಾಡಬೇಕಾಗಿರೋದು ನೀವೇನೆ. ಯಾಕಂದರೆ ನಿಮ್ಮ ದುಡ್ಡು, ನಿಮ್ಮ ಟೈಮು, ನಿಮ್ಮ ರಿಸ್ಕು ಆಗಿರೋದ್ರಿಂದ ಸೊ ನೀವು ಡಿಸೈಡ್ ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ನಿಮ್ಗೇನಾದರೂ ನನಗೆ ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು ನೀವು ನನಗೆ. ಸೊ ಇದು ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.